ಆ ಹೊಟ್ಟೆ ಉರಿಯ ಶಾಪ ಇವರಿಗೆ ತಟ್ತದೆ. ಈ ಕಂಪನಿಗಳಿಗಾಗಲಿ, ಇಲ್ಲಿನ ಜನಪ್ರತಿನಿಧಿಗಳಿಗಾಗಲಿ, ಜಿಲ್ಲೆಯ ಯಾರು ಯಾವ ಪಕ್ಷದವನು ಇಲ್ಲಿ ಹಣ ಬರಗೆಟ್ಟವರು ರಾತ್ರೋ ರಾತ್ರಿ ಕಳ್ಳರಾಗೆ ಬಂದು ಇಂಜಿನಿಯರ್ಗಳು ನಮ್ಮ ಕರ್ತವ್ಯ ಅಂತ ಹೇಳಿಕೊಂಡು ರೈತರ ಮೇಲೆ ದಬ್ಬಾಳಿಕೆ ಮಾಡುವ ಈ ಸಂದರ್ಭದಲ್ಲಿ
ನಮ್ಮ ರೈತರಿಗೆ ಇಷ್ಟೊಂದು ಅನ್ಯಾಯ ಆಗ್ತಾ ಇದೆ, ಯಾರು ಕೂಡ ನಮ್ಮೊಂದಿಗೆ ಸಹಕಾರ ಮಾಡ್ತಾ ಇಲ್ಲ. ಮೇಲಾಗಿ ನಮ್ಮನ್ನು ಆಳುವಂಥ ಜನಪ್ರತಿನಿಧಿಗಳು ಕಿವಿಕೊಟ್ಟು ಕೇಳಬೇಕು. ಇವತ್ತು ಹಸಿರು ಉಳಿದರೆ ಉಸಿರು ಉಳಿದಿತು.
ಈ ರೈತನನ್ನು ಈ ರೀತಿಯಾಗಿ ಕೀಳು ಮಟ್ಟದಲ್ಲಿ ಯಾಕೆ ಈ ಜಿಲ್ಲೆಯ ಎಲ್ಲ ಜನಪ್ರತಿನಿಧಿಗಳಾಗಲಿ ಅಥವಾ ಈ ಜಿಲ್ಲೆಯ ಅಧಿಕಾರಿಗಳಾಗಲಿ, ಎಲ್ಲ ಘಟ್ಟ ಪ್ರದೇಶದಿಂದ ಹೊರಗಿನಿಂದ ಬರ್ತಾರೆ, ಇಲ್ಲಿ ಬಂದು ಅವರಿಗೇನಿಲ್ಲ, ಅವರಿಗೆ ಈ ಕಂಪನಿಯ ಹಣ ಸಿಕ್ಕಿದರೆ ಸಾಕು, ಎಂಜಲನ್ನು ತಕ್ಕೊಂಡು ಮತ್ತೆ ಹೋಗ್ತಾರೆ, ಇದು ನಮಗೆ ನಮ್ಮ ಕರ್ತವ್ಯ ಅಂತ ಹೇಳ್ತಾರೆ. ಪ್ರಜೆಗಳನ್ನು ರಕ್ಷಿಸುವುದು ಕರ್ತವ್ಯ ಅಲ್ವಾ? ಪ್ರಜೆಗಳ ಆಶೋತ್ತರಗಳನ್ನು ಈಡೇರಿಸುವುದು ಜನಪ್ರತಿನಿಧಿಗಳ ಮತ್ತು ಅಧಿಕಾರಿಗಳ ಕರ್ತವ್ಯ ಅಲ್ವಾ? ಈಗ ಈ ರೀತಿ ಬಿಸಿಲಿನಲ್ಲಿ ಎಲ್ಲ ಜಾತಿ ಧರ್ಮಗಳನ್ನು ಮೀರಿ ಎಲ್ಲ ಬಂದು ಹೋರಾಟವನ್ನು ಮಾಡುವ ಅಗತ್ಯ ಇತ್ತ? ಇದನ್ನು ನಾವು ಪ್ರಶ್ನಿಸಬೇಕಾಗಿದೆ. ಇದೇ ಆಕ್ರೋಶ ಕಾರಣ ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಉಭಯ ಜಿಲ್ಲೆಗಳಲ್ಲಿ ಭೂ ಸುಧಾರಣಾ ಕಾನೂನಿನಿಂದ ದೊರೆತಂತಹ ಸಣ್ಣ ಭೂಮಿ 1 ಎಕರೆ, 2 ಎಕರೆ, 3 ಎಕರೆ, ಇಲ್ಲಿ ಯಾರೂ ಎಕರೆಗಟ್ಟಲೆ ಈ ಭೂಮಿಯವರು ಇಲ್ಲ. ಇಂಥ ಭೂಮಿಗಳನ್ನು ಇದನ್ನು ತಂದು, ಈ ದರಿದ್ರ ಕಂಪನಿಯನ್ನು ತಂದು ಇವರ ಈ ಜೀವನವನ್ನು ನಾಶ ಮಾಡುವಾಗ ಆಕ್ರೋಶ ಬರದೆ ಮತ್ತೇನು ಮಾಡ್ಬೋದು ಹೇಳಿ? ಆದ್ದರಿಂದ ಇವತ್ತು ಆ ರೈತರ ಆಕ್ರೋಶ ಅಂದರೆ ಹೊಟ್ಟೆ ಉರಿ, ಆ ಹೊಟ್ಟೆ ಉರಿಯ ಶಾಪ ಇವರಿಗೆ ತಟ್ತದೆ. ಈ ಕಂಪನಿಗಳಿಗಾಗಲಿ, ಇಲ್ಲಿನ ಜನಪ್ರತಿನಿಧಿಗಳಿಗಾಗಲಿ, ಜಿಲ್ಲೆಯ ಯಾರು ಯಾವ ಪಕ್ಷದವನು ಇಲ್ಲಿ ಹಣ ಬರಗೆಟ್ಟವರು ಅವರಿಗಾಗಲಿ ಅಥವಾ ಅಧಿಕಾರಿಗಳಾಗಲಿ ನಾಚಿಕೆ ಮಾನ ಮರ್ಯಾದೆ ಎಂಬುದು ಇದ್ದರೆ ಈ ಕಂಪನಿಯನ್ನು ಇಲ್ಲಿಂದ ಒದ್ದೋಡಿಸಬೇಕು. ಇವರನ್ನು ಪರ್ಯಾಯ ಮಾರ್ಗಕ್ಕೆ, ನಾವೇನು ಅಭಿವೃದ್ಧಿಗೆ ವಿರೋಧಿಗಳಲ್ಲ, ಅಗತ್ಯ ಇದ್ದರೆ ಪರ್ಯಾಯ ಮಾರ್ಗವನ್ನು ಹುಡುಕಿ, ಪರ್ಯಾಯ ಮಾರ್ಗಕ್ಕೆ ಸಾಧ್ಯತೆ ಇದೆ. ಅಂದರೆ ಒಂದ ಸಾಗರ ಮುಖೇನ ಅಥವಾ ಅಂಡರ್ಗ್ರೌಂಡ್ನಲ್ಲಿ ಭೂಮಿಯ ಒಳಗಡೆಯಿಂದ ಕೇಬಲ್ ಎಳ್ಕೊಂಡು ಹೋಗುವಂಥ ಅನುಕೂಲತೆ ಇದೆ. ಆದರೆ ಅದನ್ನು ಮಾಡ್ತಾ ಇಲ್ಲ. ರಾತ್ರೋ ರಾತ್ರಿ ಕಳ್ಳರಾಗೆ ಬಂದು ಇಂಜಿನಿಯರ್ಗಳು ನಮ್ಮ ಕರ್ತವ್ಯ ಅಂತ ಹೇಳಿಕೊಂಡು ರೈತರ ಮೇಲೆ ದಬ್ಬಾಳಿಕೆ ಮಾಡುವ ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆ 2019ನೇ ಇಸವಿಯಿಂದ ಈ ತನಕವೂ ಹೋರಾಟ ನಡೆಸ್ತಿದೆ.
ಇದಕ್ಕೆ 4-5 ವರ್ಷದ ಹಿಂದೆ ನಮಗೆ ಒಂದು ನೋಟಿಸ್ ಬಂತು. ನಾನು ಸಂತ್ರಸ್ತ. ನೋಟಿಸ್ ಬರುವಾಗ ಒಂದು 2 ವರ್ಷ ಏನೂ ಬರಲಿಲ್ಲ, ಯಾರು ಬರಲಿಲ್ಲ ಕಂಪನಿಯವರು. 2 ವರ್ಷ ಬಂದು ಮನೆಗೆ ಸೀದಾ ಬಂದು ಒಂದು ನಾವು ಪ್ರಜಾಪ್ರಭುತ್ವದ ಇಲ್ವಾ ಇಲ್ವಾ ಅಂತ ನಮ್ಮ ಆಲೋಚನೆ ಬಂತು. ಆ ರೀತಿಯಾಗಿ ದಬ್ಬಾಳಿಕೆಯಲ್ಲಿ ನಿಮ್ಮ ಪರ್ಮಿಷನ್ ಬೇಡ, ಏನು ಬೇಡ, ನೀವು ಕೋರ್ಟಿಗೆ ಹೋದರೆ ನಿಮಗೆ 1 ರೂಪಾಯಿ ಕೊಡುವುದಿಲ್ಲ. ಆ ರೀತಿಯಾಗಿ ದಬ್ಬಾಳಿಕೆಯಲ್ಲಿ ನಾವು ನಾಳೆ ಬಂದು ಕೆಲಸ ಪ್ರಾರಂಭಿಸ್ತೇವೆ ಅಂತ ಹೇಳಿದರು. ಅದಕ್ಕೆ ನಾವು ತೀವ್ರ ಪ್ರತಿಭಟನೆ ಮಾಡಿ ಆಮೇಲೆ ಸ್ವಲ್ಪ ಸಮಯ ತನಕ ಅವರ ಇದಿಲ್ಲ. ಆಮೇಲೆ ನಾವು ಕೋರ್ಟಿನ ಮುಖಾಂತರ ಕೋರ್ಟಿಗೂ ಕೇಸೆಲ್ಲ ಹಾಕಿದ್ದೇವೆ, ಹೈಕೋರ್ಟಿಗೂ. ಮತ್ತು ಇದರ ಬಗ್ಗೆ ಸ್ವಲ್ಪ ಸ್ಟಡಿ ಎಲ್ಲ ಮಾಡುವಾಗ ನಮಗೆ ಅದೇ ಆನ್ಲೈನಲ್ಲಿ ಗೂಗಲಲ್ಲೆಲ್ಲ ಇದರ ಪತ್ರಗಳು ಸಿಗುವಾಗ ಇವರಿಗೆ ನಮ್ಮ ಊರು ಬರುವಂಥದ್ದು ಅಲ್ಲಿ ಬಜ್ಪೆ ಏರ್ಪೋರ್ಟಿನ ಎಲ್ಲೋ ಝೋನಲ್ಲಿ. ಆ ಝೋನಲ್ಲಿ 120 ಮೀಟರ್ಗಿಂತ ಎತ್ತರವಾದ ಯಾವುದೇ ರಚನೆಯನ್ನು ನಿರ್ಮಿಸುವಂತಿಲ್ಲ. ಆದರೆ ಇವರ ಟವರ್ ಅದಕ್ಕಿಂತಲೂ ಎತ್ತರ ಬರ್ತಾ ಇದೆ. ಅದನ್ನು ನಾವು ಇವರಲ್ಲಿ ಕೇಳುವಾಗ ನಾವು ತೆಗೆದುಕೊಂಡಿದ್ದೇವೆ. ಆದರೆ ಇವರು ಮೋಸದಲ್ಲಿ ತೆಗೆದುಕೊಂಡಿದ್ದಾರೆ. ಬಂಟ್ವಾಳದಲ್ಲಿನ ಲೊಕೇಶನನ್ನು ಕೊಟ್ಟು ಅಲ್ಲಿ ಟವರ್ ಮಾಡ್ತಾ ಇದ್ದಾರೆ. ಇದನ್ನು ಪ್ರಶ್ನಿಸಿ ನಾವು ಏರ್ಪೋರ್ಟ್ ಅಧಿಕಾರಿಗಳು ತಿಳಿಸಿದಾಗ ಅವರು ಫೋನಲ್ಲಿ ಮಾತಾಡಿ ಅವರು ಇದರಲ್ಲಿ ಶಾಮೀಲಾಗಿದ್ದಾರೆ. ಈಗ ಅವರು ಏನು ನಮಗೆ ರೆಸ್ಪಾನ್ಸ್ ಕೊಡ್ತಿಲ್ಲ. ಅದನ್ನು ನಾವೀಗ ಹೈಕೋರ್ಟಲ್ಲಿ ಪ್ರಶ್ನಿಸಿದ್ದೇವೆ. ಅದು ಈಗ ಕೇಸ್ ನಡೀತಾ ಉಂಟು. ಪ್ಲಸ್ ಮಾನಸಿಕವಾಗಿ ತುಂಬ ನಮಗೆ ಎಲ್ಲ ತೊಂದರೆ ಕೊಡ್ತಾ ಇದ್ದಾರೆ. ಮತ್ತು ಯಾವುದೇ ಕಾನೂನನ್ನು ಪಾಲಿಸ್ತಿಲ್ಲ ಇತ್ಯಾದಿ ತುಂಬ ರೀತಿಯಲ್ಲಿ ತೊಂದರೆ ಕೊಡ್ತಿದ್ದಾರೆ. ನಮ್ಮ ದೇವಸ್ಥಾನದ ಮೇಲೆ ಹೋಗ್ತದೆ. ಆ ದೇವಸ್ಥಾನದಲ್ಲಿ ಆಗುವಂಥ ವರ್ಷಾವಧಿ ಸಾಂಸ್ಕೃತಿಕ ಕಾರ್ಯಕ್ರಮ, ಅನ್ನದಾನ 6-7 ಸಾವಿರ ಜನಕ್ಕೆ ಆಗುವಂಥ ಗದ್ದೆ, ದೇವಸ್ಥಾನಕ್ಕೆ ಇರೋದು ಖಾಲಿ 30 ಸೆಂಟು. ಅದರಲ್ಲಿ ಯಾವುದೇ ರೀತಿಯ ದೊಡ್ಡ ಮಟ್ಟದ ಪ್ರೋಗ್ರಾಮ್ ಎಲ್ಲ ನಡೆಸಲಿಕ್ಕೆ ಆಗುವುದಿಲ್ಲ. ಆದ್ದರಿಂದ ಪಕ್ಕದಲ್ಲೇ ಒಂದು ಗದ್ದೆ ಇದೆ. ಆ ಗದ್ದೆಯಲ್ಲೇ ಒಂದು ಟವರ್ ಹಾಕಲಿಕ್ಕೆ ಸರ್ವೆ ಮಾಡಿದ್ದಾರೆ. ನಾವು ಅದನ್ನು ಈಗ ಪ್ರಶ್ನಿಸಿದರೆ ಅದಕ್ಕೂ ಉತ್ತರ ಇಲ್ಲ. ಮಾಡ್ಬೋದು, ಅದು ಎತ್ತರದಿಂದ ಹೋಗ್ತದೆ. ನಮಗೆ ಎತ್ತರದಿಂದ ಹೋದರೆ ನಮಗೆ ಸ್ಟೇರ್ ಎಲ್ಲ ಆಗಬೇಕಲ್ಲ, ತುಂಬ ಉಪದ್ರವ ಇದೆ. ದೇವಸ್ಥಾನಕ್ಕೆ ಜಾಗ ಇಲ್ಲ ಅತಿಯಾಗಿ.
ಫಸ್ಟ್ ಆಫ್ ಆಲ್ ರೈತರು ಭೂಮಿ ಕೊಡಲಿಕ್ಕೆ ರೆಡಿಯೇ ಇಲ್ಲ. ಮತ್ತೆ ಪರಿಹಾರ ಮತ್ತೆ ಈ ವಿಚಾರಗಳು ಆಮೇಲೆ. ಇಲ್ಲಿ ಏನಾಗ್ತಿದೆ ಅಂತ ಹೇಳಿದರೆ, ಯಾವ ಸರ್ಕಾರ ನಿಯಮಿಸಿದ ರೂಪ ಏನು ನೀತಿ ನಿಯಮಾವಳಿಗುಂಟು ಅದನ್ನು ಮೀರಿ ಕಂಪನಿ ಇವತ್ತು ವರ್ತನೆ ಮಾಡ್ತಾ ಇದೆ. ಯಾವುದಾದ್ರೂ ಒಂದು ಜಾಗವನ್ನು ಅಕ್ವೈರ್ ಮಾಡಬೇಕಾದ್ರೆ ಅದಕ್ಕೆ ಕೆಲವು ನಿಯಮಗಳಿವೆ. ಆ ನಿಯಮದ ಯಾವುದೇ ಪಾಲನೆ ಆಗಲಿಲ್ಲ. ನೇರವಾಗಿ ಕಂಪನಿಯವರು ಬಂದು ಏಕಾಏಕಿ ತಮ್ಮ ಮೆಷಿನರಿಗಳನ್ನು ತಂದು ಅಧಿಕಾರಿಗಳೊಂದಿಗೆ ದಬ್ಬಾಳಿಕೆ ಮಾಡುವ ಒಂದು ಪ್ರಯತ್ನ ನಮ್ಮ ಇನ್ನದಲ್ಲಿಂದ ಪ್ರಾರಂಭಗೊಂಡು ಎಲ್ಲ ಕಡೆಯಲ್ಲಿ ಆಗ್ತಾ ಉಂಟು. ಆದರೆ ನಾವು ಇನ್ನದಲ್ಲಿ ಅದನ್ನು ಬಹಳ ಪ್ರಬಲವಾಗಿ ಹಿಮ್ಮೆಟ್ಟಿಸಿದ್ದೇವೆ. ಅವರು ತೆಗೆದ ಗುಂಡಿಯನ್ನು ಅವರಿಂದಲೇ ಮುಚ್ಚಿಸಿದ್ದೇವೆ. ಇಲ್ಲಿ ನೋಡಿ, 1 ಎಕರೆ ಭೂಮಿಯ ಮಧ್ಯದಲ್ಲಿ ನೀವೊಂದು ಟವರ್ ಕೊಂಡೋದ್ರೆ ಅವನ ಆಚೆ ಸೈಡು ಈಚೆ ಸೈಡು ಎರಡೂ ಕಡೆ ಭೂಮಿ ಯಾವುದೇ ಉಪಯೋಗಕ್ಕೆ ಬೀಳುವುದಿಲ್ಲ. ಈಗಾಗಲೇ ನಮ್ಮ ಇನ್ನ ಗ್ರಾಮದಲ್ಲಿ ನಾವು ಟವರಿಗೋಸ್ಕರ ಆಲ್ರೆಡಿ ಒಂದು ಟವರ್ ಆಗಿ ಹೋಗಿದೆ, ಇನ್ನೊಂದು ಟವರಿಗೆ ಜಾಗ ಕೊಟ್ಟರೆ, ಹಾಗೆಯೇ ನಾವು ಕ್ರೂಡ್ ಆಯಿಲ್ಗೆ ಕೂಡ ಜಾಗ ಕೊಟ್ಟಿದ್ದೇವೆ. ಹೀಗೆ ಇಡೀ ಭೂಮಿಯನ್ನು ನಾವು ಬೇರೆ ಬೇರೆ ಪ್ರಾಜೆಕ್ಟ್ಗಳಿಗೆ ಕೊಟ್ಟರೆ ನಾವು ಎಲ್ಲಿ ಹೋಗಬೇಕು? ನಮ್ಮ ರೈತರಿಗೆ ಇಷ್ಟೊಂದು ಅನ್ಯಾಯ ಆಗ್ತಾ ಇದೆ, ಯಾರು ಕೂಡ ನಮ್ಮೊಂದಿಗೆ ಸಹಕಾರ ಮಾಡ್ತಾ ಇಲ್ಲ. ಮೇಲಾಗಿ ನಮ್ಮನ್ನು ಆಳುವಂಥ ಜನಪ್ರತಿನಿಧಿಗಳು ಕಿವಿಕೊಟ್ಟು ಕೇಳಬೇಕು. ಇವತ್ತು ಹಸಿರು ಉಳಿದರೆ ಉಸಿರು ಉಳಿದಿತು. ನೋಡಿ, ದಿನದಿಂದ ದಿನಕ್ಕೆ ಪರಿಸರದ ಮೇಲಿನ ಒತ್ತಡಗಳು ಜಾಸ್ತಿಯಾಗಿ ಯಾವ ರೀತಿಯಲ್ಲಿ ಅದು ಸ್ಫೋಟ ಆಗ್ತದೆ ಅಂತ ಹೇಳಲಿಕ್ಕಾಗುವುದಿಲ್ಲ. ಆದ್ದರಿಂದ ನನ್ನ ಮನವಿ ಇಷ್ಟೇ, ನೀವು ಪರಿಸರವನ್ನು ಉಪಯೋಗಿಸಿ ಚಂದ ರೀತಿಯಲ್ಲಿ ಮಾಡಿದರೆ ಮಾತ್ರ ಯಾವುದೇ ಪ್ರಾಜೆಕ್ಟ್ಗಳು ಆಗ್ತದೆ. ಮತ್ತು ರೈತರನ್ನು ಒಂದು ವೇದಿಕೆಯಲ್ಲಿ ಕರೆಸಿ ಕೂರಿಸಿಕೊಂಡು ನೀವು ಅದನ್ನು ಅವರನ್ನು ಚರ್ಚಿಸಿ ಆಮೇಲೆ ನಿಮ್ಮ ಯೋಜನೆಯನ್ನು ಅನುಷ್ಠಾನಗೊಳಿಸಬೇಕು.
ಊರಿನ ಸಮಸ್ಯೆ ಅಂದರೆ ನಾವು ಸುಮಾರು 5 ವರ್ಷದಿಂದ ನಾವು ಸಮಸ್ಯೆಯಲ್ಲೇ ಇದ್ದೇವೆ. ಊರಿನ ಜನರಿಗೆ ಬೇರೆ ನಮಗೆ ಅಂತಲ್ಲ, ಇಡೀ ನಮ್ಮ ನಂದಿಗೂರಿನಿಂದ ಎಲ್ಲೂರಿನಿಂದ ಈ ಕಾಸರಗೋಡು ಆಗೋ ಸಮಸ್ಯೆ ನಾವು ಕೂಡ ಅದರಲ್ಲಿ ಭಾಗಿ. ನಾವು ಮೊಟ್ಟ ಮೊದಲಿಗೆ ನಾವು ಇನ್ನದಲ್ಲಿ ಹೋರಾಟ ಮಾಡಿ ಅದನ್ನು ನಮಗೆ ಜಿಲ್ಲಾ ಉಸ್ತುವಾರಿ ಸಚಿವರಾದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬಂದು ನಾವು ಸುಮಾರು 1,500-2,000 ಜನರು ಹೋರಾಟ ಮಾಡಿ ಮೊದಲಿಗೆ ನಾವು ಹೋರಾಟ ಶುರು ಮಾಡಿದವರೇ ನಾವು, ನಮ್ಮ ಇನ್ನ ಹೋರಾಟ ಸಮಿತಿ ಅಂತ. ನಾನು ಇನ್ನ ಹೋರಾಟ ಸಮಿತಿ ಅಧ್ಯಕ್ಷನಾಗಿದ್ದೇನೆ. ನಮ್ಮ ದೀಪಕ್ ಚಂದ್ರರಾಜ್ ಶೆಟ್ಟಿ ಅವರು ಪ್ರಧಾನ ಕಾರ್ಯದರ್ಶಿ, ಹೀಗೆ ಬೇರೆ ಬೇರೆ ನಮ್ಮ ದೀಪಕ್ ಕೋಟ್ಯಾನವರಿದ್ದಾರೆ, ಕುಶಲ್ ಮೂಲೆಯವರು ಇದ್ದಾರೆ, ಎಲ್ಲ ನಮಗೆ ಅದಕ್ಕೆ ಬೆಂಬಲ ಕೊಡಿಸ್ತಾರೆ. ಕಳೆದ ಮೊನ್ನೆ ದಿವಸ ನಮಗೆ ಪ್ರಕೃತಿ ವಿಕೋಪ ಆಗಿರುವಾಗ ಇಲ್ಲಿ ಇದರಲ್ಲಿ ಮಳೆ ಬಂದಿದ್ದಾಗ ಮೊನ್ನೆ ಬೆಳಿಗ್ಗೆ 7 ಗಂಟೆಗೆ ಎಲ್ಲ ಇಲಾಖಾಧಿಕಾರಿಗಳನ್ನು ತೆಗೆದುಕೊಂಡು ನಮ್ಮ ಪಟ್ಟಾಜಾಗ ಗಣಪತಿ ಹೆಗಡೆಯವರ ಜಾಗದಲ್ಲಿ ನಾವು ಹಾಕಿದ ಕಂಪೌಂಡನ್ನು ಮುರಿದು ಅದರೊಳಗೆ ಇವರು ಪೊಲೀಸ್ ಇಲಾಖೆ ತಗೊಂಡು ಬಂದು JCB ತಗೊಂಡು ಬಂದು ಅಲ್ಲಿ ಒತ್ತಡ ಹಾಕಿಕೊಂಡು ಇವರು ಗುಂಡಿ ತೆಗೆಯಲಿಕ್ಕೆ ತಯಾರು ಮಾಡಿದ್ದಾರೆ. ಅದು ಅಲ್ಲದೆ ಒಂದು JCB ಅಲ್ಲ, 4 ಅದರದ್ದು ಲೆಗ್ ಹಾಕುವುದಕ್ಕೆ 4 JCB ತಗೊಂಡು ಬಂದು ಇವರು ಕೆಲಸ ಶುರು ಮಾಡಿದ್ದಾರೆ. ಆಗಲೂ ಕೂಡ ನಮಗೆ ಮುನಿಯಾಲ್ ಉದಯಕುಮಾರ್ ಶೆಟ್ಟರ್ ಅವರ ನೇತೃತ್ವದಲ್ಲಿ ನಮ್ಮ ಹೋರಾಟದಿಂದ ನಾವು ಅದನ್ನು ಕೂಡ ಅಲ್ಲಿಗೆ ನಿಲ್ಲಿಸಿದ್ದೇವೆ. ಆ ನಂತರದಲ್ಲಿ ಇತ್ತೀಚಿನ ದಿನ ಇಷ್ಟರವರೆಗೆ ಯಾವುದಿಲ್ಲ. ನಾವು ಹೋರಾಟ ಮಾಡ್ತಾನೆ ಬರ್ತದೆ. ನಾವು ಯಾವತ್ತೂ ಯೋಜನೆಗೆ ವಿರೋಧಿಗಳಲ್ಲ. ಆದರೂ ನಾವು ಯೋಜನೆ ಮಾಡುವಾಗ ಅದನ್ನು ಕೂಲಂಕುಷವಾಗಿ ತನಿಖೆ ಮಾಡಬೇಕು, ಕೂಲಂಕುಷವಾಗಿ ನ್ಯಾಯ ಸಿಗಬೇಕು ನಮಗೆ. ನಾವು ಕೋರ್ಟಲ್ಲಿ ಕೂಡ ಕಾನೂನು ಹೋರಾಟ ಕೂಡ ಮಾಡ್ತಾ ಇದ್ದೇವೆ. ಹೈಕೋರ್ಟ್ ಕೋರ್ಟಲ್ಲಿದ್ದೇವೆ, ಸೆಕ್ಷನ್ ಕೋರ್ಟಲ್ಲಿ, ಕಾರ್ಕಳದಲ್ಲಿ ಕೂಡ ಇದೆ. ನಮ್ಮ ಹೋರಾಟ ನಡೀತಾನೆ ಇದೆ. ಅದಕ್ಕಾಗಿ ಇದನ್ನು ನಾವು ಹೋರಾಟ ಮುಂದುವರಿಸ್ತಾ ಇರ್ತೀವಿ. ಇದನ್ನು ನಿಲ್ಲಿಸುವ ಪ್ರಶ್ನೆಯೇ ಇಲ್ಲ.
ಇದನ್ನೀಗ ಇದು 101 ದಶಕದ ಹಳೆ ಪದ್ಧತಿ, ಇದು 100 ವರ್ಷದ ಹಿಂದೆ ಸ್ಟಾರ್ಟ್ ಆಗಿದೆ ಈ ಓವರ್ ಹೆಡ್ ಲೈನ್ಗಳು. ಈಗ 1990ರ ಹೊರದೇಶದವರು ಸಮುದ್ರದ ಮುಖಾಂತರ ಸಬ್ಮೆರಿನ್ ಕೇಬಲ್ ಎಲ್ಲ ಹಾಕ್ತಾ ಇದ್ದಾರೆ. ಅದನ್ನು ಮಾಡುವುದರಲ್ಲಿ ಇದನ್ನು ಇಷ್ಟೊತ್ತಿಗಾಗಿ ಕರೆಂಟ್ ಹೋಗ್ತಾ ಇತ್ತು. ಯಾಕಂದರೆ ನಮಗೆ ಪಡಬಿದ್ರೆಯಿಂದ ಕಾಸರಗೋಡಿಗೆ ಹೇಗೂ ಸಮುದ್ರ ಮಾರ್ಗ ಇದೆ. ಸಬ್ಮೆರಿನ್ ಕೇಬಲ್ ಆಗಿ ತುಂಬ ಸುಲಭದಿಂದ ಕೊಂಡೋಗ್ಬೋದು. ಈಗ 1,000 ಕೋಟಿ ಇದಕ್ಕೆ ಸ್ಯಾಂಕ್ಷನ್ ಆಗಿದೆ. 1,000 ಕೋಟಿಯಲ್ಲೇ ಇದನ್ನು ಮಾಡ್ಬೋದು, ಎಕ್ಸ್ಟ್ರಾ ಏನೂ ಇದಿಲ್ಲ ಇದಕ್ಕೆ. ಅದೇ ಸಂಬಂಧಪಟ್ಟ ಅಧಿಕಾರಿಗಳು, ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಇದನ್ನು ನಮ್ಮ ಜನರ ಪರವಾಗಿ ಕಾಮಗಾರಿ ಮಾಡಿದರೆ ಏನು ತೊಂದರೆ ಇಲ್ಲ. ಅಭಿವೃದ್ಧಿ ಮಾಡಲಿ, ಸುಸ್ಥಿರ ಅಭಿವೃದ್ಧಿ ಬೇಕು ನಮಗೆ ಅಷ್ಟೇ, ಮತ್ತೇನು ಬೇಡ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.